Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ, ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈಗ ಈ ಕಡೆ ದೃಷ್ಟಿಯವರು ಶರಾವತಿ ಅವ್ರಿಗೆ ಅವ್ರ ಹತ್ರ ಹೋಗಿ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿಬಿಟ್ಟು ತುಂಬಾ ಅಳ್ತಿರ್ತಾರೆ. ಹಾಗೆ ಆ ಕಡೆ ಸೈಲೆಂಟ್ ಅವರು ಕೂಡ ಬರ್ತಾರೆ. ಹೋಗಿ, ತಂಗಿಯವ್ವ ಏನಾಯಿತು, ಯಾಕೆ ಯಾಕೆ ಈ ರೀತಿ ಅಳ್ತಿದ್ಯಾ, ಅಳಬೇಡ ನೀನು, ಅಳ್ತಿರೋದನ್ನು ನಿಲ್ಲಿಸು, ಈ ಅಣ್ಣ ಕೈಯಲ್ಲಿ ನೋಡೋಕೆ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳ್ತಿದ್ದಾಗ ಹೇಳ್ತಾರೆ. ಇಲ್ಲಿ ದೃಷ್ಟಿಯವರು ಹೇಳ್ತಾರೆ ಹೇಳ್ತಾರೆ ಕಣ್ಣೀರು ಬಿಟ್ಟು ನನಗೆ ಇನ್ನೇನು ಉಳಿದಿದೆ ಹೇಳು, ಸುಮ್ಮನಿರೋಣ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳ್ತಾರೆ. ಆ ಕಡೆ ದತ್ತ ಅವರು ಕೂಡ ನಿಂತ್ಕೊಂಡು ತುಂಬ ಬೇಜಾರಲ್ಲಿ ನೋಡ್ತಾ ಇರ್ತಾರೆ. ದೃಷ್ಟಿ ಹಾಗೂ ಸೈಲೆಂಟ್ ಮಾತಾಡ್ತಿರೋದನ್ನು ಕೇಳಿಸ್ಕೊತಾ ಇರ್ತಾರೆ. ಹಾಗೆ ಇದೆಲ್ಲ ಆದಮೇಲೆ ಸುಮ್ಮನಿರು ತಂಗ್ಯವ್ವ ಅಂತ ಹೇಳಿ ಅಂತಾರೆ ನಮ್ಮ ಸೈಲೆಂಟ್ ಅವರು. ಎಲ್ಲರೂ ಮಾತಾಡಬೇಡ, ಎಲ್ಲ ಮಾತಾಡಬೇಡ ನೇತ್ರ ಅಮ್ಮ ಅವರು ಒಪ್ಪಿಸಿದ್ಯಾ, ಹಾಗೆ ಹೇಮಾವತಿ ಅಮ್ಮ ಅವ್ರನ್ನ ಒಪ್ಸಿದ್ಯಾ, ಇನ್ನೇನು ಶರಾವತಿ ಅಮ್ಮ ಅವರು ಕೂಡ ಒಪ್ಕೋತಾರೆ, ಒಪ್ಸಿದ್ಯಾ, ಸುಮ್ಮನಿರು ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವ್ರು ಹೇಳಿದಾಗ, ಸುಮ್ಮನಿರೋಣ, ನನ್ನ ಕೈಯಲ್ಲಿ ಆಗಲ್ಲ, ಚಿಕ್ಕಮ್ಮ ರೂಮ್ಗೆ ಹೋಗಿದ್ದೆ, ಅವರು ಕಾಲು ಹಿಡಿ ಹಿಡಿದ್ರು, ಹೇಗಾದರೂ ಮಾಡಿ ಒಪ್ಸೋಣ ಅಂತ ನೋಡಿದ್ರೆ ಅವ್ರ ಮನೇಲೇ ಇಲ್ಲ, ಸುಮ್ಮನಿರೋಣ. ಆ ರಾಜ ಬೇರೆ ಫೋನ್ ಮಾಡಿ ಬಾವ ನಾಳೆ ಬಂದೇ ಬರ್ತಾರೆ ಅಲ್ವಾ ಅಂತ ಹೇಳಿ ಬೇರೆ ಕೇಳ್ತಾ ಇದ್ದಾನೆ, ಪದೇ ಪದೇ ಕಾಲ್ ಮಾಡಿ ಮೇಲೆ ಮೇಲೆ ಕಾಲ್ ಮಾಡ್ತಿದ್ದಾನೆ. ಅಮ್ಮ ಬೇರೆ ಅಂತ ಅತ್ತ ಅತ್ತಂದ್ರು ಇತ್ತಂದ್ರು ಅಂತ ಹೇಳ್ತಾ ಇದ್ದಾನೆ. ನಾಳೆ ನಮ್ಮ ಮನೆ ಹಬ್ಬದ ವಾತಾವರಣ ಅಂತ ಹೇಳಿ ರಾಜ ನೋಡಿದ್ರೆ ಅಷ್ಟೊಂದು ಖುಷಿಯಾಗಿದ್ದಾನೆ. ಸುಮ್ಮನಿರೋಣ, ಅವನಿಗೆ ಏನು ಉತ್ತರ ಕೊಡೋದು ಕೊಡಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ ನನಗೆ, ಸುಮ್ಮನಿರೋಣ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳ್ತಾ ಇರ್ತಾರೆ. ದೃಷ್ಟಿಯವರು ಸೈಲೆಂಟ್ ಅವ್ರಿಗೆ ಹೇಳಬೇಕಾದ್ರೆ ಅದೇ ಜಾಗಕ್ಕೆ ಅಲ್ಲಿ ಶರಾವತಿ ಅವರು ಬರ್ತಾರೆ. ಶರಾವತಿ ಅವರು ಬಂದು ದತ್ತನ ಹತ್ರ ಹೊರಟೋಗ್ತಾರೆ. ಇಲ್ಲಿ ಸೈಲೆಂಟ್ ಅವರು ದೃಷ್ಟಿ, ಶರಾವತಿ ಹಾಗೂ ದತ್ತ ಅವರನ್ನು ಅವರು ಎಲ್ಲ ಒಂದೇ ಜಾಗದಲ್ಲಿ ಇರ್ತಾರೆ. ಆಗ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ, ನಾಳೆ ಒಳಗಡೆ ಒಪ್ಪಿಸ್ಕೋ ಒಪ್ಪಿಸ್ಬೇಕು, ಹಣ ಇಲ್ಲ ಅಂದರೆ ನಮ್ಮ ಅಮ್ಮಂಗೆ ತುಂಬ ಬೇಜಾರಾಗುತ್ತೆ, ನಮ್ಮ ಅಮ್ಮಂದು ಒಂದು ಚಿಕ್ಕ ಆಸೆನೂ ನೆರವೇರ್ಸೋಕ್ಕೆ ಆಗ್ತಿಲ್ಲ ಇಲ್ಲ ನನಗೆ. ಬಣ್ಣ ಬಳ್ಳಾರಿ ಅಣ್ಣ, ಬಳ್ಳಾರಿಯಲ್ಲಿ ಯಾರೇ ಬಂದು ದತ್ತಬಾಯಿ ಅಂದರೆ ಹೇಳಿದ್ರೆ ಸಾಕು, ನಮ್ಮ ಮನೆಗೆ ಬಂದು ಊಟ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಇದು ಇವರು ಹೋಗಲ್ವಾ ಅಂತ ಅದು ದೃಷ್ಟಿ ಅವರು ಹೇಳ್ತಿರ್ಬೇಕಾದ್ರೆ ದತ್ತ ಅವರಿಗೆ ದೃಷ್ಟಿ ಮಾತನ್ನು ಮಾತು ಸರಿ ಅನಿಸುತ್ತೆ ಅನ್ನಿಸ್ತಿರುತ್ತೆ. ನಮ್ಮ ನಮ್ಮನ್ನು ಯಾರೋ ಗೊತ್ತಿಲ್ಲದೆ ಇರೋ ಇರೋರು ಅಂದ್ಕೊಂಡು ನಮ್ಮ ಮನೆಗೆ ಬರ್ಬೋದಲ್ವಾ, ಸುಮ್ಮನಿರೋಣ, ಅಲ್ಲ ಅಲ್ಲ ನೀ ನಾನು ನಾವು ಗುರುತು ಪರಿಚಯ ಇಲ್ಲದೆ ಇರೋರು ಇರೋಷ್ಟು ಆ ಥರ ಆಗ್ಬಿಟ್ಟಿದ್ದೀವ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಿರ್ತಾರೆ. ನನಗೆ ತುಂಬ ಬೇಜಾರಾಗಿದೆ ಅಂತ ಹೇಳಿ ಇಲ್ಲಿ ಅಷ್ಟು ದೂರ ಆಗ್ಬಿಟ್ಟಿದ್ದೀವ ನಾವು ನ ಅಮ್ಮ ಅಂತ ತುಂಬ ಬೆ ಜೀವನದಲ್ಲಿ ಕಷ್ಟಗಳನ್ನು ನೋಡ್ತಾ ಇದ್ದೀವಿ, ಹಾ ಯಾವುದೇ ಕಾರಣಕ್ಕೂ ಅವ್ರ ಮನಸ್ಸು ಹೊಡಿಬಾರ್ದು ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಹೇಳ್ತಾ ಇರ್ತಾರೆ. ಆ ಕಡೆ ದತ್ತ ಅವರು ಕೂಡ ಅವ್ರಿಗಂತೂ ತುಂಬಾ ಬೇಜಾರಾಗಿರುತ್ತೆ. ಇಲ್ಲಿ ದೃಷ್ಟಿಯವರು ತುಂಬಾ ಜೋರಾಗಿ ಅಳ್ತಿರ್ತಾರೆ, ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಆಗ ಸೈಲೆಂಟ್ ಅವರು ಕೂಡ ಬರ್ತಾರೆ, ಬಂದು ಹೇಳ್ತಾರೆ, ಅಲ್ಲ ದೃಷ್ಟಿ, ಯಾವಾಗಲೂ ನಗ್ತಿ ನಗಿಸೋ ಅಣ್ಣ ನನ್ನ ಕಣ್ಣಲ್ಲೇ ನೀನು ಕಣ್ಣೀರು ಬರೆಸ್ಬಿಟ್ಟಲ್ಲ, ನೀ ನೀನು ಇಷ್ಟು ಅಳ್ತಿರೋದನ್ನ ಆ ದೇವರು ಕಾಣ್ ಆ ದೇವ್ರಿಗೂ ಕಾಣಲ್ವಾ ಅಂತ ಹೇಳ್ತಿದ್ದಂಗೆ ಇಲ್ಲಿ ದತ್ತ ಅವರು ಸೈಲೆಂಟ್ಗೆ ನೋಡ್ತಿರ್ತಾರೆ. ಆಗ ದತ್ತ ಅವರು ಶರಾವತಿಗೆ ಹೇಳ್ತಾರೆ, ಅಲ್ಲ ಅಕ್ಕ ಅಲ್ಲ ಅಕ್ಕ ಅವರು ಹೇಳಿರೋರಲ್ಲ ಹೇಳಿರೋರಲ್ಲೂ ಒಂದು ಅರ್ಥ ಇದೆ ಅಲ್ವಾ, ಬಳ್ಳಾರಿಯಲ್ಲಿ ಯಾರೇ ಯಾರೇ ಕರೆದ್ರು ನಾನು ಅವ್ರ ಮನೆಗೆ ಹೋಗಿ ಊಟಕ್ಕೆ ಊಟ ಹೋಗಿ ಊಟಕ್ಕೆ ಹೋಗ್ತಾಯಿದ್ದೆ, ಇವರನ್ನೇ ಯಾರೇ ಅಂದ್ಕೊಂಡು ಯಾರೋ ಅಂದ್ಕೊಂಡು ಅವ್ರ ಮನೆಗೆ ಹೋಗಿ ಬರ್ಬೋದಲ್ವಾ ಅಕ್ಕ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಶರಾವತಿ ಅವರು ಅವ್ರಿಗಂತೂ ತುಂಬಾ ಶಾಕ್ ಆಗ್ತಿರುತ್ತೆ. ಇಲ್ಲಿ ದತ್ತ ಅವರು ಶರಾ ದೃಷ್ಟಿ ಹತ್ರ ಹೋಗಿ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಶರಾವತಿ ಅವರು ಮಧ್ಯೆ ಬ ಮಧ್ಯೆ ಬಂದು, ನಾನು ತುಂಬ ಯೋಚನೆ ಮಾಡಿ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ದತ್ತ ಅಂತ ಹೇಳಿ ಇಲ್ಲಿ ದೃಷ್ಟಿ ದೃಷ್ಟಿ ಮನೆಗೆ ಊಟಕ್ಕೆ ಹೋಗ್ತಿದ್ಯಾ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಕೇಳ್ತಾರೆ. ಇಲ್ಲಿ ದೃಷ್ಟಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಆದರೆ ಇಲ್ಲಿ ದತ್ತಗಂತೂ ತುಂಬ ಶಾಕ್ ಆಗುತ್ತೆ. ಅಕ್ಕ ಅಂತ ಹೇಳ್ತಿದ್ದಾಗ ಇಲ್ಲಿ ಶರಾವತಿ ಅವರು ಹೇಳ್ತಾರೆ, ಹೌದು ದತ್ತ, ಹೌದು ದತ್ತು, ನೀನು ಯಾರೇ ಏನೇ ಅನ್ ಏನೇ ಕೇಳಿದ್ರು ಅವರು ಆಸೆನೆಲ್ಲ ಈಡೇರಿಸ್ತೀಯ. ದತ್ತ ಬಾಯಿ ಅಂದರೆ ಎಲ್ಲರೂ ಕೂಡ ಎಲ್ಲರೂ ಕೇಳೋವರನ್ನು ಕೊಡೋ ಕೊಡೋ ಕಲ್ ಕಲ್ಪವೃಕ್ಷ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಆ ನಂಬಿಕೆಗೆ ದತ್ತ ಧಕ್ಕೆ ಬಾರಬಾರ್ದಲ್ವಾ ಅಂತ ಹೇಳಿ ಹಾಗಾಗಿ ಹೇಳ್ತಿದ್ದೀನಿ, ನೀನು ದೃಷ್ಟಿ ಮನೆಗೆ ಹೋಗ್ಬಾ ಅಂತ ಹೇಳಿ ಇಲ್ಲಿ ಶರಾವತಿಯವರು ಹೇಳ್ತಿರ್ ಹೇಳ್ತಿರ್ಬೇಕಾದ್ರೆ ದೃಷ್ಟಿ ಅವರ ಚಿಕ್ಕಮ್ಮ ಅವರೇ ಅಂತ ಎರಡು ಕಾಯಿನ್ ಕೈ ಮುಗಿದು ಎರಡು ಕೈಯಿಂದ ಕೈ ಮುಗಿದು ಇಲ್ಲಿ ಶರಾವತಿಗೆ ದೃಷ್ಟಿ ನೋಡಿ ಕೋಪ ಬರುತ್ತೆ. ನಾನು ಯಾರದೋ ಖುಷಿಗೋಸ್ಕರ ಹೋಗು ಅಂತ ಹೇಳ್ತಿಲ್ಲ, ನನ್ನ ತಮ್ಮ ಯಾರಿ ಯಾವಾಗಲೂ ಖುಷಿಯಾಗಿರಬೇಕು, ಹಾಗೆ ಅವನ ಘನತೆ ಗೌರವ ಕೂಡ ಎತ್ತರದಲ್ಲಿರಬೇಕು, ಅದಕ್ಕೋಸ್ಕರನೇ ನಾನು ಹೇಳ್ತಿದ್ದೀನಿ ಅಂತ ಇಲ್ಲಿ ಶರಾವತಿ ಅವರು ಹೇಳ್ತಿರ್ತಾರೆ. ಸರಿ ನೀನು ಹೋಗ್ಬಾ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿಯವರು ಖುಷಿ ತಡೆ ತಡೆಯೋಕ್ಕಾಗ್ದೇನೆ ಸಾಹ ಸಾಹುಕಾರ್ರೆ ಅಂತ ಹೇಳಿ ಇಲ್ಲಿ ದತ್ತ ಅವರನ್ನು ತಪ್ಕೊಂಡ್ಬಿಡ್ತಾರೆ. ಸೈಲೆಂಟ್ ಅವರು ಮಾತ್ರ ದತ್ತ ಅವರನ್ನು ನೋಡಿಕೊಂಡು ತುಂಬ ನಾಚಿ ನೀರಾಗ್ತಿರ್ತಾರೆ. ಆಗ ಈ ಕಡೆ ದೃಷ್ಟಿ ಅವರಂತೂ ತುಂಬಾ ಖುಷಿಯಲ್ಲಿರ್ತಾರೆ. ನೀವು ನಮ್ಮ ಮನೆಗೆ ಬಂದೇ ಬರ್ತೀರಾ ಅಲ್ವಾ ಅಂತ ಹೇಳಿ ಹೇಳ್ತಿದ್ದಾಗ, ಆ ಬರ್ತೀನಿ ಬಿಡು ಅಂತ ಹೇಳಿ ಹೇಳಿ ಇಲ್ಲ ಇಲ್ಲಿ.
ಇಲ್ಲಿ ದತ್ತ ಅವರು ದೃಷ್ಟಿನ ಸ್ವಲ್ಪ ದೂರ ತಳ್ಳಿಬಿಡ್ತಾರೆ, ದೂರ ನಿಲ್ಲಿಸ್ತಾರೆ. ಆಮೇಲೆ ಇಲ್ಲಿ ಸೈಲೆಂಟ್ ಅವರು ದತ್ತ ಬಾಯಿ ಅವರನ್ನು ನೋಡಿ ಕಳ್ಳ ಅಂತಾರೆ. ಆ ಕಡೆ ದೃಷ್ಟಿ ಅವರಿಗಂತೂ ತುಂಬಾ ಖುಷಿಯಾಗಿ ಖುಷಿಯಾಗ್ತಾ ಇರುತ್ತೆ. ಆಮೇಲೆ ಆದರೆ ನಾಳೆ ಬೆಳಗ್ಗೆನೇ ಇಲ್ಲಿ ದತ್ತ ಅವರು ಮಲಗಿರೋದನ್ನು ದೃಷ್ಟಿ ಅವರು ನೋಡಿಕೊಂಡು, ಆಹಾ ಎಂಥ ಎಂಥ ಚಿನ್ನ, ಎಷ್ಟು ಅಪ್ರ ಅಪರಂಜಿ ಥರ ಮಲಗಿದ್ದಾರೆ, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ಅಂತ ಹೇಳಿ ದೃಷ್ಟಿಯವರು ಮಾತಾಡ್ತಿರ್ತಾರೆ. ನನ್ನ ಬಂಗಾರ ಅಂತ ಹೇಳಿ ಇಲ್ಲಿ ದತ್ತನ್ನ ಕೈ ಹಿಡ್ಕೊಂಡು ಶ್ಲೋಕ ಹೇಳ್ತಿರ್ತಾರೆ. ಆ ಕರಾಗ್ರೇ ವಸತೆ ಲಕ್ಷ್ಮಿ ಅಂತ ಹೇಳಿ ಶ್ಲೋಕ ಹೇಳ್ತಿರ್ಬೇಕಾದ್ರೆ ನಿಲ್ಲಿಸು ನಿಲ್ಲಿಸು ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾರೆ. ಆಗ ಇಲ್ಲಿ ಅಲ್ಲ ಕಣೆ, ನನ್ನ ಮುಂದೆ ಬಂದು ನನ್ನ ಕೈ ಹಿಡ್ಕೊಂಡು ಶ್ಲೋಕ ಶ್ಲೋಕ ಹೇಳಬೇಕಾ, ಯಾಕೆ ದೇವ್ರ ಮನೆಗೆ ಹೋಗಿ ಶ್ಲೋಕ ಹೇಳೋಕ್ಕೆ ಆಗಲ್ವಾ ಅಂತ ಹೇಳಿ ದತ್ತ ಅವರು ಹೇಳಿದಾಗ, ಅಲ್ಲ ರೀ, ನಾನು ನನ್ನ ಶ್ಲೋಕನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೇಳ್ತಾ ಹೇಳಾಯಿತು, ಎದ್ದು ಎಲ್ಲ ಕೆಲಸನೂ ಮಾಡಿ ಎಲ್ಲರೂ ಎಲ್ಲರಿಗೂ ತಿಂಡಿ ಕಾಫಿನೂ ಕೊಟ್ಟಾಯಿತು, ನಿಮಗೆ ದೋ ದೇಶ ದೇಶಕ್ಕೆ ಅಂತ ನಾ ಎಬ್ಬಿಸೋಕೆ ಅಂತ ಹೇಳಿ ಶ್ಲೋಕ ಹೇಳಿದ್ದು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ. ಇವಾಗ ನಾನು ಹೇಳಿದ್ದು ಶ್ಲೋಕ ನಿಮ್ಮ ಪರವಾಗಿ ರೀ, ಯಾಕಂದರೆ ನೀವಂತೂ ಎದ್ದು ದೇವರಿಗೆ ಕೈ ಕೈ ಮುಗಿಯಲ್ಲ, ಅದಕ್ಕೋಸ್ಕರ ನಾನು ನಿಮ್ಮ ಪರವಾಗಿ ಹೇಳಿದೆ, ದೇವ್ರ ಮನೆಗೂ ಹೋಗಲ್ಲ, ಹಾಗಾಗಿ ಹೆಂಡತಿಯಾಗಿ ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ ಅಂತ ತುಂಬ ಇಲ್ಲಿ ನುಲ್ಕೊಂಡು ದೃಷ್ಟಿಯವರು ಹೇಳ್ತಿರ್ತಾರೆ. ಅಯ್ಯೋ ನಿನ್ನ ಅಂತ ಹೇಳಿ ಇಲ್ಲಿ ಭಯಕ್ಕೆ ಭಯ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಿನ್ನ ಅಂತ ಹೇಳಿ ಬೈತಾ ಇರ್ತಾರೆ. ಅಲ್ಲ ಕಣೆ, ಇನ್ನೂ ಜೋರಾಗಿ ಸೌಂಡ್ ಮಾಡ್ತೀನಿ, ಮುಟ್ಟಬೇಡ, ಮುಟ್ಬಿಟ್ರೆ ಏನು ಕತೆ ನೀನು, ಈ ಥರ ಸ್ ನುಲ್ಕೊಂಡು ಮಾತಾಡಬೇಡ, ನೀನು ನುಲ್ಕೊಂಡು ಮಾತಾಡೋದಿದ್ರೆ ನನ್ನ ಮೈ ಮೇಲೆ ತಿಗಣೆ ಓಡಾಡ್ದಂಗೆ ಅನ್ನಿಸ್ತೈತೆ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಾರೆ. ಯಾವ ರೀತಿ ನುಲಿತಾ ಇದೆಯಾ ನೋಡು ಅಂತ ಇಲ್ಲಿ ನೀನು ಅಂತ ಹೇಳಿ ದತ್ತ ಅವ್ರು ಹೇಳ್ತಾರೆ. ನಾನು ಬರೋದಿಗೆ ಒಪ್ಕೊಂಡಿದ್ದೀನಿ ಅಲ್ವಾ, ಇಷ್ಟೆಲ್ಲ ಡ್ರಾಮಾ ಅಂತ ಹೇಳಿ ಹೇಳಿದಾಗ ಆ ಕಡೆ ದೃಷ್ಟಿಯವರು ಹ್ಞೂ ಅಂತ ತಲೆ ಅಲ್ಲಾಡಿಸ್ತಿರ್ತಾರೆ. ಈಗ ಕೋಪದಲ್ಲಿ ಕೋಪದಲ್ಲಿ ಇಲ್ಲಿದ್ದರು ದತ್ತ ಅವರು ನೋಡೋ ನೋಡಿದಾಗ ಇಲ್ಲ ಅಂತ ಹೇಳ ಹೇಳ್ತಾರೆ. ಆಗ ನಾನೆಲ್ಲಿ ಡ್ರಾಮಾ ಮಾಡ್ತಿದ್ದೀನಿ, ನಾನು ದಿನ ಎದ್ದೇಳು ಥರನೇ ಎದ್ದೇ ಎದ್ದಿದ್ದೀನಿ ಅಲ್ವಾ, ಇವತ್ತು ಒಂದು ಸ್ವಲ್ಪ ಅಮ್ಮನ ಮನೆಗೆ ಬರ್ತಿಲ್ಲ ಬ ಬರ್ತೀರಲ್ಲ, ಬೇಗ ಎದ್ದು ರೆಡಿಯಾಗಿ ಅಂತ ಹೇಳಿ ದೃಷ್ಟಿಯವರು ಹೇಳ್ದಾಗ ಕೇಳಿದಾಗ, ಹೌದು ದೊಡ್ಡ ತಪ್ಪೇ ನೀನು, ನೋಡು ಕೆಂಡ ಕುದಿಯೋ ಥರ ಕೋತಿ ಥರ ಆಡಬೇಡ ನೀನು, ನಾನು ನಿಮ್ಮ ಮನೆಗೆ ನಿನ್ನ ಗಂಡನಾಗಿ ಬರ್ತಿಲ್ಲ ಅಂತ ಹೇಳಿದಾಗ ನೀನು ನನ್ನ ಹೆಂಡತಿಯಾಗಿ ಯಾವ ಥರ ಇರಬೇಕು ಹಾಗೆಯೇ ನಿನ್ನ ಇರಬೇಕು, ಸ್ವಲ್ಪ ಗಂಭೀರತೆ ಇರಲಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವ್ರಿಗೆ ದತ್ತ ಅವರು ಹೇಳ್ತಿರ್ತಾರೆ. ಹೇಳ್ತಿರ್ಬೇಕಾದ್ರೆ ಆಯಿತು ರೀ ಅಂತ ಹೇಳಿ ಹೇಳ್ ಹೇಳ್ತಿರ್ತಾರೆ. ಆಗ ಅಷ್ಟೊತ್ತಿಗೆ ಓವರ್ ಆ್ಯಕ್ಟಿಂಗ್ ಬೇಡ, ಸ್ವಲ್ಪ ಕಮ್ಮಿ ಮಾಡ್ಕೊ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾರೆ. ಆಯಿತು ರೀ ಆಯಿತು, ಗಂಭೀರವಾಗಿ ಇರ್ತೀನಿ ಅಂತ ಹೇಳಿ ಸ್ಮೈಲ್ ಕೊಟ್ಟಾಗ ಆ ಕಡೆ ದತ್ತ ಅವರು ಕೂಡ ನೋಡಿಕೊಂಡು.
ಐಸ್ ಒಳ್ಳೆ ಕಾರ್ಟೂನ್ ಸಹವಾಸ ಆಯ್ತಲ್ಲಪ್ಪ ಅಂತ ಹೇಳಿ ಇವಳದು ತಿಳಿದವರು ಸರಿಯಾಗಿ ಕರೆಕ್ಟಾಗಿ ಹೇಳ್ತಿರ್ತಾರೆ, ನ ನಮ್ಮಿಂದ ಚಿಕ್ಕವರ ಮದುವೆ ಆಗಬಾರ್ದು ಅಂತ ಹೇಳಿ ಒಳ್ಳೆ ತಿಕ್ಲು ಸಹವಾಸ ಆಯಿತು ಅಂತ ಹೇಳಿ ಇಲ್ಲಿ ದತ್ತ ಅವರು ಸ್ನಾನಕ್ಕೆ ಸ್ನಾನ ಮಾಡೋಕ್ಕೆ ಅಂತ ಹೋಗ್ತಾರೆ ಬಾತ್ರೂಮ್ಗೆ. ಬ ಅಲ್ಲಿ ಕೂಡ ಬಂದ್ಬಿಟ್ಟು ದೊಡ್ಡದಾಗಿ ಹೇಳೋಕ್ಕೆ ಚಿಕ್ಕ ಚಿಕ್ಕವರನ್ನು ಮದುವೆ ಆಗಬಾರ್ದಂತೆ ಜಾ ಜಾಕ್ ಅಮ್ಮ ಅವರು ಹೇಳಿದ್ರು ಮಾತು ನೆನಪಾಯಿತು, ನೆನಪಾಗಲಿ ಅಂತ ಹೇಳಿದಾಗ ಇಲ್ಲಿ ಅಬ್ಬಕ್ಕ ಹೇಳಿರೋ ಮಾತನ್ನು ಇಲ್ಲಿ ದೃಷ್ಟಿಯವರು ನೆನಪಿಸ್ಕೊಳ್ತಾರೆ. ನನ್ನ ನನ್ನ ನಿಮ್ಮ ಜೋಡಿ ಯಾರು ಮಾಡಿದ್ದಲ್ಲ, ಆ ದೇವರೇ ಮಾಡೋ ಮಾಡಿರೋದು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ಖುಷಿ ಆಗ್ತಿರ್ತಾರೆ. ಆ ಕಡೆ ತುಂಬ ಶರಾವತಿ ಅವರು ದತ್ತನ ಆಚೆ ಕ ವಾಚ್ ಇಟ್ಕೊಂಡು ಬಚ್ಚಿಟ್ಕೋತಾರೆ. ಅಲ್ಲಿಗೆ ದತ್ತ ಬಂದು, ಅಕ್ಕ ನನ್ನ ವಾಚ್ ನೋಡಿದ್ರಾ ಅಂತ ಕೇಳಿ ಹೇಳಿದಾಗ ನನಗೆ ಗೊತ್ತಿಲ್ಲ ಕಣೋ, ಯಾಕೆ ನಿನ್ನ ರೂಮ್ನಲ್ಲಿ ಇಲ್ವಾ ಅಂತ ಹೇಳಿದಾಗ, ಇಲ್ಲ ಅಕ್ಕ ಇಲ್ಲೇ ಇಲ್ಲೇ ಇಟ್ಟಿದ್ನಲ್ಲ ಅಂತ ಹೇಳಿ ಇಲ್ಲೇ ಬಿಚ್ಚಿಟ್ಟಿದ್ದೆ ಕಾಣಿಸ್ತಿಲ್ಲ ಅಂತ ಹೇಳಿ ಹುಡ್ಕಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರಾದರೂ ಕೆಲಸದವ್ರು ಎತ್ಕೊಂಡಿದ್ರಲ್ವಾ, ದತ್ತ ಎತ್ಕೊಂಡಿರಬೇಕು, ಹಾಂ ಇಲ್ಲೇ ಎಲ್ಲೋ ಇರಬೇಕು ಅಂತ ಹೇಳಿ ದತ್ತ ಅವರು ಹುಡುಕ್ಬೇಕಾದ್ರೆ ಅಲ್ಲ ಅಲ್ಲ ದತ್ತ, ಹೆಂಡತಿ ಆದವಳು ಗಂಡನ ವಸ್ತುಗಳನ್ನು ಜೋಪಾನವಾಗಿ ಇಟ್ಕೋಬೇಕಲ್ವಾ, ಇದುವರೆಗೆ ಕಿಶೋರ್ ನನ್ನ ವಸ್ತು ಅಲ್ಲಿದೆ ಇಲ್ಲಿದೆ ಅಂತ ಒಂದು ಸತಿನೂ ನನ್ನ ಹತ್ರನೂ ಬಂದಿಲ್ಲ, ಕೇಳಿ ಹೇ ಕೇಳು ಹೇಳಿದ್ನವನಲ್ಲ ಹೇಳಿದ್ನಲ್ಲ ಅಂತ ಇಲ್ಲಿ ಶರಾವತಿ ಅವ್ರು ಹೇಳಿದಾಗ, ನೀನು ಬಿಡಕ್ಕ ಸೂಪರ್, ನೀನು ಎಲ್ಲಾದರೂ ಪುಟ್ಟ ಪುಟಕ್ಕಿಯ ಚಿನ್ನ ಅಂತ ಹೇಳ್ತಾರೆ. ದೃಷ್ಟಿ ಮನೆಗೆ ಹೋಗಬೇಕಿತ್ತು, ಲೇಟ್ ಆಗಿ ಆಗೋಯ್ತಲ್ಲ ಅಂತ ಹೇಳಿ ವಾಪಸ್ ಹೋಗಬೇಕಾದ್ರೆ ಇಲ್ಲಿ ಶರಾವತಿ ಅವರು ಎಷ್ಟು ಎಷ್ಟು ಬೇಗ ಹೋಗಿ ಏನು ಮಾಡ್ತೀಯ ದತ್ತು, ಬಾ ಕೂತ್ಕೋ ಬಾ ಅಂತ ಹೇಳಿ ದತ್ತ ಅವರನ್ನು ಕೂರಿಸ್ಕೋತಾರೆ. ಇಲ್ಲಿ ಶರಾವತಿ ಅವರು ಡ್ರಿಂಕ್ಸ್ ಕುಡಿಸ್ಬೇಕು ಅಂತ ಹೇಳಿ ಗ್ಲಾಸ್ ಎತ್ಕೋಬೇಕಾದ್ರೆ, ಅಕ್ಕ ಬೇಡ ಅಕ್ಕ ನಾನೀಗ ಕುಡಿಯಲ್ಲ, ದೃಷ್ಟಿ ಮನೆಗೆ ಹೋಗ್ಬೇಕಲ್ವಾ, ಸ್ವಲ್ಪ ಸಭ್ಯತೆ ಇರಬೇಕು ಅಂತ ಹೇಳಿ ದತ್ತ ಅವರು ಹೇಳ್ತಾರೆ. ಹಾಗಲ್ಲ ದತ್ತು, ನೀನು ನೀನೇ ಕುಡಿಯೋಕೆ ಕೂತಿದ್ದು, ನಾನು ಬಿಡ್ತಾ ಇರಲಿಲ್ಲ, ನನ್ನ ತಮ್ಮ ತಮ್ಮನ್ನ ಮಾನ ಮರ್ಯಾದೆ ನಾನೇ ಹಾಳು ಮಾಡ್ತೀನಿ, ನಾನು ಇಲ್ಲಿಗೆ ಬಂದಿದ್ದು ಐಸ್ ತಗೊಳ್ಳೋಣ ಅಂತ, ಬಿಸಿಲು ಜಾಸ್ತಿ ಇದೆಯಲ್ಲ ಜ್ಯೂಸ್ ಕುಡಿಯೋಣ ಅಂತ ಅಷ್ಟೇ ಅಂತ ಹೇಳಿ ಇಲ್ಲಿ ಶರಾವತಿಯವರು ಜ್ಯೂಸನ್ನ ಮಾಡ್ತಿರ್ತಾರೆ. ಎರಡು ಗ್ಲಾಸ್ ಅಲ್ಲಿ ತಗೋ ಅಂತ ಹೇಳಿ ಜ್ಯೂಸ್ ಗ್ಲಾಸ್ನ ಕೊಡ್ತಾರೆ. ಆಗ ಅಮ್ಮ ನಿನ್ನನ್ನು ನಿನ್ನನ್ನು ಇವಾಗ ನೋಡಿದ್ರೆ ತುಂಬ ಖುಷಿ ಆಗ್ತಿತ್ತು, ಅಮ್ಮ ಈಗ ನಿನ್ನ ನೋಡಿದರೆ ತುಂಬ ಖುಷಿ ಆಗ್ತಿದ್ರು ಅಂತ ಹೇಳಿ ಇಲ್ಲಿ ಶರಾವತಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಯಾಕಕ್ಕ ಅಂತ ಹೇಳಿ ದತ್ತ ಅವ್ರು ಕೇಳಿದಾಗ, ಸೀಮಾ ವಿಷಯದಲ್ಲಿ ನೀನು ದೇವದಾಸ್ ಥರ ಆಗಿಬಿಟ್ಟಿದ್ದೆ, ನನ್ನ ಮಗ ಮತ್ತೆ ಮದುವೆ ಆಗ್ತಾನೆ ಅಂತ ಅವರು ತುಂಬಾ ಯೋಚನೆ ಮಾಡ್ತಿದ್ರು, ಹಾಗೆ ನನಗೂ ಗಾಬರಿ ಆಗಿತ್ತು, ನನ್ನ ತಮ್ಮ ಈ ಥರ ಖುಷಿ ಖುಷಿಯಾಗಿ ಬೀ ಬೀಗ್ ಬೀಗ್ರ ಮನೆಗೆ ಹೋಗ್ತಾನೆ ಅಂತ ಪುಣ್ಯ ಚೆನ್ನಾಗಿದೆ, ನಾನು ಅದನ್ನೆಲ್ಲ ನನ್ನ ಕಣ್ಣಾರೆ ನೋಡ್ತಿದ್ದೀನಿ ಅಕ್ಕ ನಾನು ಅಂತ ಇಲ್ಲಿ ದತ್ತ ಅವರು ಹೇಳೋಕ್ಕೆ ಬಂದಾಗ ನಿನ್ನ ಮುಖದಲ್ಲಿ ಖುಷಿ ಕಾಣಿಸ್ತಿದೆ ನೋಡಿ, ಎಷ್ಟು ಕಳೆಯಾಗಿದೆ ಅಂತ ಹೇಳ್ತಿದ್ದಂಗೆ ಆ ಕಡೆ ದತ್ತ ಅವರಿಗೆ ಒಂಥರ ಅನಿಸುತ್ತೆ. ಇಲ್ಲಿ ದೃಷ್ಟಿಯವರು ಇಲ್ಲಿ ಶರಾವತಿ ಅವರು ಮನಸ್ಸಲ್ಲಿ ವಾವ್ ನನ್ನ ಪ್ಲಾನ್ ಸಕ್ಸಸ್ ಆಗ್ತಿದೆ, ಇಲ್ಲಿ ದತ್ತನ ಮುಖದಲ್ಲಿ ವೇರಿಯೇಷನ್ಸ್ ಕಾಣಿಸ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ನಾನು ಅದಕ್ಕೆ ಅಲ್ವಾ ಈ ಸೀಮಾ ವಿಷಯ ತೆಗೆದಿದ್ದು, ನೀನು ತುಂಬ ಬೇಜಾರು ಮಾಡ್ಕೊಳ್ಳಿ ಅಂತ ತಾನೇ ಅಂತ ಅಲ್ವಾ ನಾನು ತೆಗೆದಿದ್ದು ಇಂಥ ವಿಷಯನ ಅಂತ ಇಲ್ಲಿ ಶರಾವತಿ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಅಕ್ಕ ನಾನು ಬಲವಂತವಾಗಿ ಹೋಗ್ತಿರೋದು ಪ್ರೀತಿಗಲ್ಲ ಅಂತ ಹೇಳಿ ನಿನಗೆ ಗೊತ್ತಿಲ್ ಗೊತ್ತಿಲ್ವಾ ಗೊತ್ತಲ್ವಾ ಅಂತ ಹೇಳಿದಾಗ ಶರಾವತಿ ಅವರು ನನಗೆ ಗೊತ್ತು ದತ್ತ. ಹಾಗೆ ಇಲ್ಲಿ ಶರಾವತಿ ಅವರು ನೋಡು ಇಲ್ಲಿ ಏನೋ ಉಳಿತಾ ಇದೆ ಅಂತ ಹೇಳಿ ನೀನು ವಾಚ್ ಅಂತ ಹೇಳಿ ಇಲ್ಲಿ ದತ್ತ ಅವರನ್ನು ಕಳಿಸ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಶರಾವತಿ ಅವರು ಪೌಡರ್ನ ತೆಗೆದು ಜ್ಯೂಸ್ಗೆ ಮಿಕ್ಸ್ ಮಾಡ್ತಿರ್ತಾರೆ, ಮಾಡಿಬಿಟ್ಟಿರ್ತಾರೆ. ಆ ಆ ಕಡೆ ದತ್ತ ಅವರು ಫ್ಲವರ್ ಪಾಟ್ ಹತ್ರ ನೋಡ್ತಿರ್ಬೇಕಾದ್ರೆ ಅಯ್ಯೋ ಯಾವುದೋ ಪೇಪರ್ ಅಂತ ಹೇಳಿ ವಾಪಸ್ ಬಂದುಬಿಡ್ತಾರೆ. ಹೌದಾ ದತ್ತು, ಸರಿ ಆಯಿತು ಜ್ಯೂಸ್ ಕುಡಿ ಅಂತ ಹೇಳಿ ಈ ಕಡೆ ದತ್ತ ಅವ್ರಿಗೆ ಜ್ಯೂಸ್ ಕೊಡ್ತಾರೆ. ಆಗ ಜ್ಯೂಸ್ ಕು ದತ್ತ ಅವರು ಜ್ಯೂಸ್ ಕುಡಿತಾ ಕುಡಿದ್ಬಿಡ್ತಾರೆ. ಕೂತಿದ್ದಂಗೆ ಈ ಕಡೆ ದತ್ತ ಅವ್ರ ಮುಖದಲ್ಲಿ ಏನೋ ಒಂಥರ ಖುಷಿ ಇರುತ್ತೆ, ಬದಲಾವಣೆ ಇರುತ್ತೆ. ಆ ಕಡೆ ದೃಷ್ಟಿ ಮನೆಗೆ ಎಲ್ಲ ತಯಾರಿ ನಡೆಸ್ ನಡೀತಿರುತ್ತೆ. ಹಾಗೆ ದೃಷ್ಟಿ ಅವರು ಕೂಡ ಮನೆಗೆ ಹೋಗಬೇಕು ಅಂತ ಹೇಳಿ ಚೆನ್ನಮ್ಮನ ಅವರಿಗೆ ಅಡುಗೆಗೆ ಸಹಾಯ ಮಾಡ್ತಿರ್ತಾರೆ. ಈ ಕಡೆ ದತ್ತ ಅವರು ನೋಡದೆ ನೋಡದೆ ತುಂಬಾ ಕುಡ್ದಿರೋರ ಥರ ತೂರಾಡ್ತಾ ತೂರಾಡ್ತಾ ಇರ್ತಾರೆ. ಸೈಲೆಂಟ್ ಸೈಲೆಂಟ್ ಹತ್ರ ಹೇಳ್ತಿರ್ತಾರೆ, ನಡೀರಿ ಬಾಯ್ ಅಂತ ಅವರೇ ಬನ್ನಿ ಹೋಗೋಣ ಅಂತ. ಈ ಕಡೆ ದೃಷ್ಟಿಯವರು ಐವತ್ತು ಸತಿ ಫೋನ್ ಮಾಡ್ಕೋ ಮಾಡಿಕೊಂಡೋಳು, ನಾನು ಐದು ನಿಮಿಷ ಆಯಿತು, ಐದು ನಿಮಿಷ ಅಂತ ಹೇಳಿ ಐವತ್ತು ನಿಮಿಷ ಆಯಿತು, ಪಾಪ ಅವರು ಎಲ್ಲರೂ ನಿಮಗೋಸ್ಕರ ಕಾಯ್ತಿದ್ದಾರೆ ಅಂತ ಹೇಳಿ ಸೈಲೆಂಟ್ ಅವರು ದತ್ತ ಹತ್ರ ಹೇಳಿದಾಗ ಹೇಳ್ತಿರ್ತಾರೆ. ಏನಂತ ಹೇಳಿದೆ ಬಾಯ್ ಅಂತ ಹೇಳ್ದ ಹೇಳಿದಾಗ ಅಂತ ಹೇಳಿ ಇಲ್ಲಿ ದತ್ತ ಅವರು ಕುಡಿ ಕುಡ್ದಿರೋ ಥರ ವಿಚಿತ್ರವಾಗಿ ನಗ್ತಿರ್ತಾರೆ. ಅಲ್ಲಿಗೆ ಬಜರಂಗಿ ಅವರು ಕೂಡ ಬರ್ತಾರೆ. ಆಗ ಅಯ್ಯೋ ಗೊತ್ತಿಲ್ಲ ಇಲ್ಲಿ ಬಜರಂಗಿ ಅವರು ಯಾಕೆ ಇಷ್ಟೊಂದು ದತ್ತ ಈ ಥರ ತಡಿ ಆಡ್ತಿದ್ದಾನೆ ಅಂತ ಹೇಳಿದಾಗ ಆ ಕಡೆ ಸೈಲೆಂಟ್ ಅವರಿಗೆ ಗೊತ್ತಿಲ್ಲ ಬಜರಂಗಿ ಯಾಕೆ ಅಂತ ನನ್ನ ನನ್ನಷ್ಟೊಂದು ಕಾಮಿಡಿ ಮಾಡೋದಾಗಲಿ ಮಾಡ್ದಾಗಲೇ ನಾನು ನಗ್ತಾ ಇರಲ್ಲ, ಇಷ್ಟೊತ್ತಿಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಇಲ್ಲಿ ದತ್ತ ಅವರು ಏನೋ ಸೈಲೆಂಟ್, ನಾನು ಹೇಗೋ ಬಾಯಿ ಅದೇ ಅವಳು ಅವಳು ನೋಡಿದ್ರೆ ತಂಗಿ ಅವ್ವ ಅಂತೀಯ ನೀನು ನನ್ನನ್ನು.
ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಬಾಯ್, ಇನ್ನು ಮುಂದೆ ನಿಮ್ಮನ್ನು ಭಾವ ಅಂತ ಕರಿಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ಸೈಲೆಂಟ್ ಕಪಾಳಕ್ಕೆ ಜೋರಾಗಿ ದತ್ತ ಅವರು ಹೊಡೆದ್ಬಿಡ್ತಾರೆ. ಆಗ ಸೈಲೆಂಟ್ ಅವರಿಗೆ ತುಂಬ ಭಯ ಆಗ್ಬಿಡುತ್ತೆ. ಇಲ್ಲ ಇಲ್ಲ ಬಾಯಿ ಅಂತಾನೆ ಕರಿತೀನಿ ಅಂತ ಹೇಳ್ತಾರೆ. ಮತ್ತೆ ಬಾಯ್ ಅಂತ ಕರಿ ಕರೆದ್ಬಿಟ್ಟು ಕರೆದ್ಬಿಟ್ಟು ಅಂತ ಹೇಳಿ ಇಲ್ಲಿ ಸೈಲೆಂಟ್ ಮುತ್ತಿ ಹಾ ಮುತ್ತಿ ಹಾಕಿ ಈ ಕಡೆ ಏನಿದು ದತ್ತ ನಿನ್ನ ಅವಸ್ಥೆ, ದೃಷ್ಟಿ ಮನೆಗೆ ಹೋಗಬೇಕು ಅಂತ ಗೊತ್ತಿದ್ರು ಯಾಕೆ ಇಷ್ಟೊಂದು ಕುಡಿದಿದ್ಯಾ ಅಂತ ಹೇಳಿ ಬಜರಂಗಿ ಅವರು ದತ್ತನ್ನ ಕೇಳ್ತಿದ್ದಾಗ ಆ ಕಡೆ ದತ್ತ ಅವರು ತೂರಾಡ್ ತೂರಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಸೈಲೆಂಟ್ ಅವರು ಇಲ್ಲ ಬಜರಂಗಿ ಬಾಯ್ ಯಾಕೋ ಎಣ್ಣೆ ಎಣ್ಣೆ ಮತ್ತಿಂದ ಈ ಥರ ಆಡ್ತಿರೋದು ಅಂತ ಅನ್ನಿಸ್ತಿಲ್ಲ, ಇದೇನೋ ಬೇರೆ ಇರಬೇಕು ಅಂತ ನನಗೆ ಅನ್ನಿಸ್ತಿದೆ ಅಂತ ಸೈಲೆಂಟ್ ಅವರು ಹೇಳ್ತಾರೆ. ಬನ್ನಿ ಬಾಯ್ ಸ್ವಲ್ಪ ಮುಖ ತೊಳ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಹಾಗೂ ಸೈಲೆಂಟ್ ಅವರು ಬಾತ್ರೂಮ್ಗೆ ಕರ್ಕೊಂಡು ಹೋಗಿ ಇಲ್ಲಿ ಸೈಲೆಂಟ್ ಅವರು ಮುಖ ತೊಳಸ್ಬೇಕಾದ್ರೆ ಆ ಕಡೆ ಬಜರಂಗಿ ಅವರು ಎಲ್ಲ ಬಾಟ್ಲನ್ನು ಸ್ಮೆಲ್ ಮಾಡಿ ಏನೋ ವ್ಯತ್ಯಾಸ ಕಾಣಿಸ್ತಿಲ್ವೇ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಎಲ್ಲ ಬಾಟ್ಲನ್ನು ಟೇಸ್ಟ್ ಮಾಡ್ತಾ ಇರ್ತಾರೆ. ಈ ಕಡೆ ಚೆನ್ನಮ್ಮ ಅವರು ಗುಲಾಬ್ ಸಾರಿ ಗುಲಾಬ್ ಜಾಮೂನ್ನ ಮಾಡಿಕೊಂಡು ರೆಡಿ ಮಾಡ್ತಿರ್ತಾರೆ. ಈಗ ಆಗ ಇಲ್ಲಿ ದೃಷ್ಟಿ ಅವರು ಹೋಗಿ ಏನಮ್ಮ ಅಂತ ಅಂತೂ ಇಂತೂ ನಿನ್ನ ಸೊಸೆ ನಿನ್ನ ಆಸೆ ನೆರವೇರ್ತಲ್ಲ, ಖುಷಿ ಆಯಿತಾ ಅಂತ ಹೇಳಿದಾಗ ಚೆನ್ನಮ್ಮ ಅವರು ತುಂಬ ಖುಷಿ ಆಯಿತು ಅಂತ ಹೇಳ್ತಿರ್ತಾರೆ. ಆದರೆ ಇಲ್ಲಿ ದೃಷ್ಟಿಯವರು ಮಾತ್ರ ಮನಸ್ಸಲ್ಲಿ ಇದೇನಿದು ಸಾ ಸಾಹುಕಾರರಿನ್ನ ಇಷ್ಟೊತ್ತಾಯಿತು ಬರಬೇಕಾಗಿತ್ತು, ಯಾಕೆ ಇನ್ನೂ ಬಂದಿಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಂಡಿದೆ ಗೊಂಡಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.